ಏ ಏನ್ ಮಾಡಾಕತ್ತಲೇ ನಿನ್ನ ಮೋಗನ್ಯಾಗ ನನ್ನ ಕಿರುಬಾಳ ಕಿರುಬಾಳ.
ಏನಂದ್ರಲ್ಲ?
ಹಾ, ಏನ್ ಮಾಡಾಕತ್ತಿ?
ಡ್ಯಾನ್ಸ್ ಮಾಡಕತ್ತೀನ್ರಿ ಸರ.
ಇಲ್ಲ ಎದಕ್ ಕರ್ಸ್ಯಾರಲ್ಲ ನಿನ್ನೆ?
ಕಾಮಿಡಿ ಮಾಡಕ್ರಿ.
ಮತ್ತೆ ಡ್ಯಾನ್ಸ್ ಮಾಡಾಕತ್ತೇನು?
ಅದು ಬಿಡಪ್ರಿ ಸರ.
ಅಂತ ಸಂಗಿಗೆ?
ಹಾ, ಇಂತ ಸಂಗಿಗೆ.
ಏನ್ ಹೆಸರು?
ನನ್ನ ಹೆಸರು ಟಕ್ಳೂರ್ ಸರ, ಟಕ್ಳು.
ಏನ್ ಹೆಸರು?
ಟಕ್ಳೂರ್ ಸರ, ಟಕ್ಳು.
ಒಂಥರ ಹಿಕ್ಕಳು ಹಿಕ್ಕಳು ತಗದಿಯಲ್ಲ, ಆತವನ ಹೆಸರು ಇಟ್ಕೊಳ್ಳೋದು.
ಸರ್, ಈಗಿನ ಹೆಸರು ಪ್ಯಾಷನ್ ರೀ.
ಏ, ನಂದೇನೋ ನಿಂದು ಗೊತ್ತಾಗೋದು. ಇರ್ಲಿ, ಒಂದ್ ಪ್ರಶ್ನೆ ಕೇಳ್ತೀನಿ.
ಏ ಕೇಳಿ ಸರ, ಏನ್ ಬೇಕ್ರಿ ಕೇಳ್ರಿ ನೀವು, ಹೇಳಕ್ ಎಕ್ಸ್ಪರ್ಟ್ ಇದೇನ್ರಿ.
ಏನಂದ್ರೆ?
ಏನ್ ಬೇಕ್ರ ಕೇಳ್ರಿ, ಹೇಳಕ್ ಎಕ್ಸ್ಪರ್ಟ್ ಇದೀನ್ರಿ ಅಂದ.
ಅಂದ್ರೆ ಇಲ್ಲ, ಈ ಜಾಗ ಬಿಟ್ಟು ಬೇರೆ ಜಾಗ ಇಲ್ಲ ನಿನಗೆ?
ಹೊರ್ರಿ.
ಏಯ್ ಸುಮ್ ಸರಿ ಬಾ ಇಲ್ಲಿ. ಅಲ್ಲಿ ಒಂದು ಗ್ಲಾಸ್ ಇಟ್ಟಿನಿ, ಇಲ್ಲಿ ಒಂದು ಗ್ಲಾಸ್ ಇಟ್ಟಿನಿ, ಅದ್ರ ತುಂಬ ನೀರ್ ಹಾಕಿನಿ.
ಹಾ ಸರ. ಹ್ಞೂನ್ರಿ. ಹಾ ಸರ.
ಅಣ್ಣ ಒಂದ್ ಸ್ವಲ್ಪ ಹಿಂದಕ್ಕೆ ಸರಿ, ಗ್ಲಾಸ್ ಬೀಳುತ್ತ. ಇದ್ರ ತುಂಬ ನೀರ್ ಹಾಕಿನಿ.
ಸರ, ನೀರ್ ಹಾಕಕ್ ಹೋಗ್ಬಿಡ್ರಿ, ಐವರ್ಸ್ ಹಾಕ್ರಿ, ಐವರ್ಸ್.
ಹಾ, ಐವಾಡು ಸ್ಟಾಕ್ ಐತಿ, ಕುಡಿಸ್ತೀನಿ ಸುಮ್ಮನೆ. ಇದ್ರ ಮೂರ್ ಚಮಚ ಸಕ್ಕರೆ ಹಾಕಿನಿ, ಅದ್ರಾಗ ಐದ್ ಚಮಚ ಹಾಕಿನಿ.
ಹಾ ರೀ. ಹಾ ಸರ.
ಸಿಹಿ ಜಾಸ್ತಿ ಯಾವ್ದು?
ಐದ್ ಚಮಚ ರೀ ಸರ.
ಲೇ ದಾಟ, ಇದ್ರ ಮೂರ್ ಚಮಚ ಸಕ್ಕರೆ ಹಾಕಿನಿ, ಅಲ್ಲಿ ಬರೇ ಐದ್ ಚಮಚ ಹಾಕಿನಿ. ಸಕ್ಕರೆ ನಿಮ್ಮ ಅಪ್ಪಗೆ ಮಗನ.
ಹಾ, ಗ್ಲಾಸ್ ನೀ ಮಾಪಿಡಿದ ನಾ ಮಗಣ.
ಮಗನ.
ಏ ತಪ್ಪ ತಿರ್ಸರ.
ಇರ್ಲಿದಳ.
ಏ ತಪ್ಪ ತಿರ್ಸರ.
ಇರ್ಲಿದಳ ಬಾಯ್ತ ಪೆಂದಿ.
ಏ ತಪ್ಪ.
ಇರ್ಲಿದಳಲೇ ಇರ್ಲಿದಳ.
ಸರ್, ಹಂಗದಕ್ ಮಾಡಕತ್ತಿದ್ರಿ?
ಕಾಲ್ಸ ಮಾಡಕತ್ತಲ್ಲ ಅದಕ್ಕ.
ಯಾರ್ ಕಾಲ್ಸ ಮಾಡ್ರಿ? ಸೊಳ್ಳೆ ಕಡ್ದೈತೆ, ತಿಂಡಿ ಹೆಚ್ಚಾಗಿ ತೋರ್ಸ್ಕೊಳಕತ್ತೈತೆ.
ಹೋಲ್ಬಿಡು ಸಾಯ್ಲಿ.
ಹಾ.
ಕುರ್ಸಲಕ್ಕ ಬರ್ತಾ?
ಏ ಬರ್ಸರ, ಏನ್ ಬೇಕ್ರಿ ಕೇಳ್ರಿ, ಹೇಳಕ್ ಎಕ್ಸ್ಪರ್ಟ್ ಇದೇನ್ರಿ.
ಇಲ್ಲಿ ಮೂರ್ ತತ್ತಿ ಇಟ್ಟಿನಿ ಅಣ್ಣ, ತಗೊಂಡ್ಬಿಟ್ಟಿ ಮತ್ ನೀನು ಇಲ್ಲಿ. ಏಯ್, ಏನ್ ಮಾಡಕತ್ತಿ?
ಸರ್, ನೀವು ತತ್ತಿಲ್ರಿ, ತತ್ತಿ.
ಏನ್ ಮಾಡ್ಲಿ?
ತತ್ತಿಲ್ರಿ ಸರ, ತತ್ತಿ.
ಹಾ, ನಾ ತತ್ತಿ ಇಡ್ತೀನಿ ನೋಡು. ಏನ?
ಹಾ ರೀ.
ನಾ ತತ್ತಿ ಇಡ್ತೀನಿ, ಇಟ್ಟು ಬಿಡ್ತ ನೋಡ. ಸುಮರ, ಇಲ್ಲಿ ಮೂರ್ ತತ್ತಿ ಇಟ್ಟಿನಿ ಇಲ್ಲಿ. ಏ, ಏನಾಗತ್ಲಿ ನಿನಗ?
ಸರ, ತತ್ತಿನ ಬೀಳವಲ್ದಲ್ರಿ.
ಇದು ಕುರ್ಚಿ ಲೆಕ್ಕ.
ಓ ಕುಡ್
ಹಿಂದ್ ಹೊಡೆದು ತತ್ತಿ ಬೀಳ್ತಂತ ಬಡಿಯ.
ಹ್ಞೂನ್ರಿ.
ತತ್ತಿ ಬೀಳಲ್ಲ, ಬೇರೆ ಬೀಳುತ್ತ.
ಮತ್ತೆ? ಏ ಬ್ಯಾಡ್ರಿ ಅದು.
ಅಣ್ಣ, ಅದನ್ನ ಬಿಟ್ಟು ಕುಂದ್ರು ಹನುಮಂತ, ಬಿಟ್ಟು ಕೂಡ್ರು ಅಮರಯ್ಯ. ರಾತ್ರಿ ಆಟ ಬಂದಂಗ ಬರಕತ್ತಿರಲ್ಲಪ್ಪ. ಇರ್ಲಿ.
ಹಾ, ಏನ ಬಂದ್ರು ಸಹಿಸ್ಕೋಬೇಕಾಗಿ ವಿನಂತಿ.
ಸಂಧಿ ಎಂದರೇನು?
ಸರ್, ಸಂಧಿ ಅಂದರೆ ಎರಡು ಗೋಡೆಗಳ ಮಧ್ಯೆ ಹಂದಿ ಆದಂದ್ರೆ ಸಂಧಿ ಅನ್ನೋರಿ.
ಉಲ್ಗಡಿ. ಹಾ, ಏನೇ ಬೇಡ.
ಎರಡು ಗೋಡೆಗಳ ಮಧ್ಯೆ ಹಂದಿ ಆದದರ ಸಂಧಿ ಅನ್ನೋರಿ.
ಓ, ಎರಡು ಗೋಡೆಗಳ ಮಧ್ಯೆ ಹಂದಿ ಆದ ಬಂದ್ರೆ ಸಂಧಿಯನ್ನವರು.
ಹಾ ರೀ.
ನೀವ್ ಹೋದ್ರ?
ಮಂದಿ ಅನ್ನೋರ್ ಸರ.
<laughs> ನಾನು ಹೋದ್ರ?
ಹಂದಿ ತಂದೆ ಅನ್ನೋರ್ ಸರ.
ಯಾಕಲೇ ಕೆಸಮಂಗ್ರಿ?
ಹಾ ರೀ.
ನೀನ್ ಹೋದ್ರ ಮಂದಿ, ನಾನು ಹೋದ್ರ ಹಂದಿ ತಂದಿ.
ಹಾ ರೀ ಸರ.
ಯಾಕ ಕಲರ್ ನೋಡಿ ಹೇಳಕತ್ತೋ, ಸೈಜ್ ನೋಡಿ ಹೇಳಕತ್ತೀವ?
ಎರಡು ಹಂಗದ ಬಿಡ್ರಿ ಅವು.
ಬಾಳ ಆತ್ನಿಂದ.
ಸರ್, ನೀವು ಯಾರು?
ಯಾವನಿಗೆ ಗೊತ್ತು?
ನಮ್ ಗುರುಗಳು ನೀವು.
ಹಾ, ಸುಮ್ಮಗಣ್ಣು.
ನಮ್ ಶಿಕ್ಷಕರಿ.
ಹಾ.
ನಾಲ್ಕ್ ಮಂದಿ ಪಾಠ ಹೇಳೋರು.
ಹೌದ.
ಮೂರು ಬಿಟ್ಟು ನಿಂತವ್ರು.
ಅಷ್ಟಾಗ್ಲಿ, ಬರೀ ಬಂದಾರ ಕಾಮಿಡಿ ಕಲಾವಿದ್ರು ಬಂದಾರ ಅನ್ನೋದು ಅಷ್ಟೇ ಗೊತ್ತಾಗ್ಬೇಕು. ಇರ್ಲಿ, ನಾಳೆ ನಮ್ಮೂರ ಒಂದ್ ನಾಟಕ ಐತಿ.
ಹಾ ಸರ.
ಆ ನಾಟಕದಾಗ ಒಂದು ಪಾತ್ರ ಮಾಡ್ಬೇಕು.
ಮೊನ್ನೆ ಚರ್ಚೆದಾಗ ಮಾಡಿದ್ವಲ್ಲ, ಅದೇ ನಾಟಕ ಅಲ್ರಿ? ನೀವು ತಂದಿ ಪಾತ್ರ, ನಮ್ಮ ಮಗಳ ಪಾತ್ರ. ಈಗ ಒಂದ್ ಹಾಡ ಹಾಡ್ಕೊಂಡ್ಬಿಡ್ಬೇಕು ಭಕ್ತಿರ್ ಕಡೆ.
ಹ್ಮ್ ಹ್ಮ್ ನೋಡು.
ಎಲ್ಲರ ಕೈ ಮುಗಿ ಅಂತನ್ರಿ.
ಹೊಡಿವಲ್ಲ.
ನಾರಾಯಣ ಸತ್ತ ನಾರಾಯಣ.
ಏಯ್, ಅದು ಸತ್ಯನಾರಾಯಣನಲ್ಲಿ, ಸತ್ಯ ಸತ್ಯನಾರಾಯಣ.
ಓಹೋ, ಸತ್ಯನಾರಾಯಣ.
ಹಾ.
ಓಕೆ ಗುರುಗಳೇ. ನಾರಾಯಣ ಸತ್ಯನಾರಾಯಣ ನಾರಾಯಣ ಹರಿನಾರಾಯಣ.
ಮಗು ಪ್ರಹ್ಲಾದ, ಪದೇ ಪದೇ ಹರಿ ನಾಮಸ್ಮರಣೆ ಮಾಡಿ ನನ್ನ ಕೋಪಕ್ಕೆ ದಾರಿ ಮಾಡ್ತಿರುವಿ.
ಅಪ್ಪಾಜಿ. ಅಪ್ಪಾಜಿ, ಆ ಹರಿಯ ನಮಸ್ಕರಣೆ ಪುಣ್ಯಕ್ಕಿದ್ದಾರೆ ಅಂದಾಗೆ ಕೋಪವೇಕೆ?
ಹರಿ ಹರಿ ಹರಿ, ಎಲ್ಲಿ ಹರಿ?
ಎಲ್ಲಿ ಬೇಕಾರೆ ಹರಿ. ಮೂರ್ ಎಕರೆ ಹೊಲ ನಿಂದೈತಿ.
ಅಯ್ಯೋ, ತಗೊಂಡು ಹೊಟ್ಟೆನು. ಹಂಗಲ್ಲ ಕಣ, ಈ ಕಂಬದಲ್ಲಿದ್ದಾನೆ ಅಪ್ಪಾಜಿ, ಈ ಕಂಬದಲ್ಲಿದ್ದಾನೆ. ಓಕೆ, ನನಗೆ ಅ, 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 ಸನ್ಮಾನ ಮಾಡ್ತಾ ಇದ್ರೆ. ಓಕೆ, ದಯವಿಟ್ಟು.